ಏ ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. Guys, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೈಸ್, ಬಳ್ಳಾರಿ ಬಂಡಿಹಟ್ಟಿಯಲ್ಲಿ ಟೀ ಪುಡಿ ಮಾರಾಟ ಮಾಡ್ತಾ ಇದ್ದಾರೆ ಗೈಸ್. ಪ್ರತಿಯೊಬ್ಬರು ಆ ಟೀ ಪುಡಿನ ನೋಡಿ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಯಾವ ಕಂಪ್ನಿ ಎಷ್ಟು ರೇಟ್ ಎಲ್ಲ ನಿಮಗೆ ತೋರಿಸ್ತೀನಿ, ಬನ್ನಿ ಗೈಸ್. ಫೈನಲು ಟೀ ಪುಡಿ ಮಾಡ್ತಾರಲ್ವಾ, ಅವ್ರ ಮನೆಗೆ ಬಂದಿದ್ದೀನಿ. ಕೈಲಿ ಪ್ರಾಡಕ್ಟ್ ಇಟ್ಕೊಂತೀನಿ ನೋಡೋಣ ಬನ್ನಿ ಗೈಸ್. ಇವಾಗ ಬ್ಯಾಗೆಲ್ಲ ಇಟ್ಕೊಂಡು ಏನಪ್ಪ ಇದು ಬ್ಯಾಗೆಲ್ಲ ಇದೆ ಅಂತ ಅನ್ಕೊಂತೀರಾ ಗೈಸ್. ಇದು ಬಂದ್ಬಿಟ್ಟು ದೇವನ್ ಕಂಪ್ನಿಯಿಂದ ಟೀ ಪುಡಿ ಗೈಸ್. ಇದು ದೇವನ್ ಕಂಪ್ನಿದು. ಇದು ಯಾವುದೇ ಕೆಮಿಕಲ್ ಮಿಕ್ಸ್ ಇಲ್ಲ, ಯಾವುದೇ ಪ್ರಾ ಗೈಸ್, ಫುಲ್ ನ್ಯಾಚುರಲ್ ಆಗಿ ಗೈಸ್, ಇದು ಫುಲ್ ನ್ಯಾಚುರಲ್ ಆಗಿದೆ. ಇದ್ರ ಕಂಪ್ನಿ ಬಂದ್ಬಿಟ್ಟು ದೇವನ್ ಕಂಪ್ನಿ. ಇದು ಕಂಪ್ನಿ ಇರೋದು ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಇರೋದು ಕಂಪ್ನಿ ಇದು. ಅಲ್ಲಿಂದ ಕ್ವಿಂಟಲ್ ಗಟ್ಟಲೆ ತಗೊಂಬಂದು ನಮ್ಮ ಬಳ್ಳಾರಿ ಬಂಡಿಹಟ್ಟಿ ಗ್ರಾಮದಲ್ಲಿ ಶೇರ್ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಬಳ್ಳಾರಿಯಲ್ಲಿ ಒಂದು ಅಂಗಡಿನೂ ಇದೆ ಗೈಸ್. ನಮಗೆ ಬೆಳಿಗ್ಗೆ ಎದ್ದ ತಕ್ಷಣ ಬೇಕಾಗಿರೋದೇನು? ಟೀ. ನಾವು ಎಲ್ಲಿಗೆ ಹೊರಗಡೆ ಎಲ್ಲಿಗಾದ್ರೂ ಹೋದರೆ, ನಾವು ಯಾವುದೇ ಆಫೀಸಿಗೆ ಹೋಗಲಿ ಟೀ. ಹಾಗೆ ಆಫೀಸಲ್ಲಿ ಏನಾದರೂ ಟಯರ್ಡ್, ಹಾಗೆ ಏನಾದರೂ ಟೆನ್ಷನ್ ಇದ್ದರೆ ಬೇಕು ಟೀ. ಪ್ರತಿಯೊಬ್ಬರು ಈ ದೇವನ್ ಕಂಪ್ನಿದು ಒನ್ ಟೈಮ್ ಯೂಸ್ ಮಾಡಿ ನೋಡಿ. ನಮ್ಮ ಬಂಡೆಟಿಯವರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ಈ ಒನ್ ಟೈಮ್ ಯೂಸ್ ಮಾಡಿ. ಇದ್ರದ್ದು ಇದು ಒಂದು ಬ್ಯಾಗ್ ಬಂದು ಒಂದು ಕೆ ಜಿ ಇರುತ್ತೆ ಗೈಸ್. ಇದ್ರದ್ದು ಒಂದು ಕೆ ಜಿ ಇರುತ್ತೆ ಇದು ಗೈಸ್. ನಾನು ಒನ್ ಟೈಮ್ ಯೂಸ್ ಮಾಡಿದ್ದೀನಿ, ತುಂಬ ಖುಷಿ ಆಯ್ತಾ. ಟೀಗಳು ಏನೋ ಒಂಥರ ಮನಸ್ಸಿಗೆ ರಿಲೀಫ್ ಆದಂಗೆ ಆಗುತ್ತೆ. ಸೊ ನಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ತಿಳಿಸೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇರೋದು. ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ ಗೈಸ್ ಇದು. ನೋಡಿ, ಇದೆಲ್ಲ ತಗೊಂಬಂದಿದ್ದಾರೆ, ತುಂಬಾ ಜನ ತಗೊಂಡು ಹೋಗ್ತಿದ್ದಾರೆ ಗೈಸ್. ಸೊ ನಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ಸ್ವಲ್ಪ ಗೊತ್ತಾಗ್ಲಿ ಅಂತೇಳಿ ನಾನು ಈ ವಿಡಿಯೋ ಮಾಡಿರೋದು. ಒನ್ ಟೈಮ್ ಎಲ್ಲೇ ವಿಡಿಯೋ ನೋಡ್ಕೊಂಡ್ ಬರೋಣ ಬನ್ನಿ ಬಂದವರಿಗೆ ಒನ್ ಟೈಮ್ ನೋಡಿ ಗೈಸ್.